ಕಳೆದ ಒಂದು ಐದಾರು ವರ್ಷಗಳಿಂದನೂ ಎತ್ತು ನೋಡ್ಕೊಳ್ಳಿ, BJP ಇಲ್ಲಿ ಸರ್ಕಾರ ನಡೆಸಿ ಈ ಹಿಜಾಬ್ ವಿಷಯ ಇದೆಲ್ಲ ನಡೀತಲ್ಲ, ಆವಾಗಿಂದನೂ ಎತ್ತು ನೋಡ್ಕೊಳ್ಳಿ, ನಮ್ಮ ಕಡೆಯಿಂದ ಯಾವತ್ತಿಗೂ ಕೂಡ ನಮ್ಮ ಯಾವ ನಾಯಕನೂ ಕೂಡ ಪ್ರಚೋದನಾ ಭಾಷಣ ಆಗಿರಲಿ, ಇಲ್ಲ ಯಾವುದೇ ಥರ ಕೆಣಕೋದಾಗಿರಲಿ, ಇಲ್ಲ ಎದುರಾಕೊಳ್ಳೋದಾಗಿರಲಿ, ನಮ್ಮ ಕಡೆಯಿಂದ ಯಾವತ್ತಿಗೂ ಆಗಿಲ್ಲ. ಆದರೆ ಇವರು ಗುಟ್ಟು ಗುಟ್ಟಾಗಿ ಎಲ್ಲೋ ಒಂದು ಕಡೆ ವೆಪನ್ ಟ್ರೈನಿಂಗ್ ತೊಗೊಳ್ತಿದ್ರು, ಇವರು ತ್ರಿಶೂಲ್ ದೀಕ್ಷೆ ಅಂತ ಹೇಳ್ಬಿಟ್ಟು ಚಾಕು ತಲ್ವಾರ್ಗಳನ್ನು ಹಂಚ್ಕೊಂಡ್ಬಿಟ್ರು, ಇವರು ಆಯುಧ ಪೂಜೆ ಅಂತ ಹೇಳ್ಬಿಟ್ಟು ಇವರು ಮೆರವಣಿಗೆ ನಡೆಸ್ಕೊಂಡು ಅದರಲ್ಲಿ ತಲ್ವಾರ್ಗಳನ್ನು ತೊಗೊಂಬರೋದಾಗಲಿ, ಇದಕ್ಕೆಲ್ಲ ಒಂದು ಸಣ್ಣ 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 ಸುಮ್ಮನೆ ಕೂತ್ಕೊಂಡು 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 ಇವತ್ತು ಇಷ್ಟು ದೂರವರೆಗೂ ಬಂದಿದ್ದೀವಿ. ಏನಂತ ಹೇಳಿದ್ರೆ, ಅಮಾಯಕರನ್ನಾರೆ ಹೇಡಿಗಳಿ, ನಿಮ್ಮಲ್ಲಿ ಒಂದು ಸ್ವಲ್ಪನೂ ನಾಚಿಕೆ ಇಲ್ವಾ? ಯಾರೋ ಒಂದು ಒಬ್ಬ ಅವನು ಮಸೀದಿಗೆ ಸೆಕ್ರೆಟ್ರಿ ಆಗಿದ್ದ, ಅವನ ಮೇಲೆ ಒಂದು ಎಫ್ ಐ ಆರ್ ಕೂಡ ಇಲ್ಲ, ಅವನಿಗೆ ಹೋಗ್ಬಿಟ್ಟು ನೀವು ಕೊಂದ್ಬಿಡ್ತೀರಾ? ಇವಾಗ ಈ ಕಡೆ ಎತ್ ನೋಡಿ, ಎಲ್ಲ ರೌಡಿ ಶೀಟರ್ಗಳು. ಇವನು ಎತ್ಕೊಂಡು ಮೊನ್ನೆ ಸತ್ತಲ್ಲ ಈ ನೀಚ, ಇವನು ಸುಹಾಸ್ ಶೆಟ್ಟಿ, ಅವನು ಒಬ್ಬ ಕೊಲೆಗಾರ. ಈ ನೀಚರನ್ನ ಇವತ್ತು ಪ್ರಶ್ನೆ ಮಾಡ್ತೀನಿ. ಬಾಜ್ಪೇಯಿ ಚಲೋ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡಿಕೊಂಡು ಇವರು ಒಂದು ಪ್ರತಿಭಟನೆಯನ್ನು ಮಾಡ್ತಾರೆ. ಆ ಬಾಜ್ಪೇಯಿ ಚಲೋ ಪ್ರತಿಭಟನೆಯಲ್ಲಿ ಅವನು ಯಾವನೋ ಒಬ್ಬ ನೀಚ, ಅವನು ಒಬ್ಬ ಕಿಡಿಗೇಡಿ, ವಿಕೃತ ಮನಸ್ಸಿನವನು ಬಂದ್ಬಿಟ್ಟು ಏನು ಹೇಳ್ತಾನೆ ಅಂದರೆ, ಅದು ಹಿಂದಿ ಫಿಲ್ಮ್ ಆಕ್ಟರ್ ರಾಜ್ಕುಮಾರ್ದು ಒಂದು ಡೈಲಾಗ್ ಇದೆ, ಜಗಾ ಭಿ ಹಮ್ ತಯ ಕರೆಂಗೆ ವಕ್ತ್ ಭಿ ಹಮ್ ತಯ ಕರೆಂಗೆ ಅಂತ. ಆ ಥರ ಅದನ್ನ Kannada ದಲ್ಲಿ ಡಬ್ ಮಾಡಿಕೊಂಡು ಸುಮ್ಮನೆ ಭಾಷಣ ಮಾಡಿ ಜನರಿಂದ ಓ ಓ ಅನ್ಸ್ಕೊಳ್ಳೋಕೆ ಅವನು ಒಂದು ಮಾತನ್ನು ಹೇಳ್ತಾನೆ. ಏನು ಅಂತ ಹೇಳಿದ್ರೆ, ನಾವು ಅದನ್ನು ಇದು ಮಾಡ್ತೀವಿ ಅಂತ. ಪೊಲೀಸ್ನವ್ರು ಇವನ ಮೇಲೆ ಆ್ಯಕ್ಷನ್ ತೊಗೊಂಡಿದ್ರೆ ಇವತ್ತು ಇದು ನಡೀತಾ ಇತ್ತಾ? ಅವನು ಎಲ್ಲೋ ಒಂದು ಕಡೆ ಹೇಳಿ ಅವನ ಮನೆ ಅವ್ನು ನಡ್ಕೊಂಡು ಅವನು ರಾಜಕಾರಣ, ಈ ಮತಾಂಧ ರಾಜಕಾರಣ ಮಾಡ್ಕೊಂಡು ಅವನು ಆ ಕಡೆ ಹೋಗ್ಬಿಟ್ಟ. ಇವಾಗ ಯಾವನೋ ಒಬ್ಬ ಹೋಗ್ಬಿಟ್ಟು ಕೊಂದ್ಬಿಟ್ಟು ಇವಾಗ ಅವನ ಜೀವನನೇ ಹಾಳಾಗೋಯ್ತು. ನಾನು ಏನು ಹೇಳಕ್ಕೆ ಇಷ್ಟಪಡ್ತಿದ್ದೆ ಅಂದರೆ, ಈ ನೀಚರಿಗೆ ಇವತ್ತು ಸುಹಾಸ್ ಶೆಟ್ಟಿ ಎಂಬ ನೀಚ ಒಬ್ಬ ರೌಡಿ ಶೀಟ್ರು ಅವನ ಕೀರ್ತಿ ಕೊಲೆ ಮಾಡಿಲ್ವಾ? ನಿಮಗೆಲ್ಲ ನಾಚಿಕೆ ಆಗಬೇಕು. ಇವತ್ತು ಹಿಂದೂಗಳು ಹಿಂದುತ್ವಕ್ಕೋಸ್ಕರ ನಾವು ಹಿಂದೂಗಳು ಒಬ್ಬ ಒಗ್ಗಟ್ಟಾಗಿ ನೀವು ಬಾಜ್ಪೇಯಿ ಚಲೋ ಮಾಡಿದ್ರಲ್ಲ, ಇದೇ ನೀಚ ನಿಮ್ಮದೇ ತಮ್ಮನಿಗೆ ಕೊಂದಿದ್ನಲ್ಲ, ಕೀರ್ತಿ ಕೊಲೆ ಮಾಡಿಲ್ವಾ ಈ ನೀಚ? ಇವನಿಗೆ ಹೋಗ್ಬಿಟ್ಟು ನೀವು ಆವಾಗ ಪ್ರಶ್ನೆ ಮಾಡೋಕ್ಕಾಗಿಲ್ವಾ, ನಮ್ಮ ಹಿಂದೂ ತಮ್ಮನಿಗೆ ನೀನು ಕೊಂದಿದೆಯಲ್ಲ, ನೀನೆಂತ ನೀಚ ಅಂತ ಹೇಳ್ಬಿಟ್ಟು? ಇವತ್ತು ಬರೀ ಇವರು ಯಾರೋ ಮಾಡಿದವರು ಮುಸಲ್ಮಾನರು ಅಂದ್ಬಿಟ್ಟು ಇವನು ನಮ್ಮ ನಾಯಕ, ಇವನು ನಮ್ಮ ಕಾರ್ಯಕರ್ತ, ಇವನು ಹಿಂದೂ ಕಾರ್ಯಕರ್ತ, ಏನ್ರಿ ಇದೆಲ್ಲ ಮಾತು? ಇದು ಎಲ್ಲಿಗೆ ಹೋಗ್ತಿದೆ, ಎಲ್ಲಿಗೆ ಇದು ಮುಗಿತದೆ, ಎಲ್ಲಿಗೆ ಇದು ಮುಟ್ಟುತ್ತೆ ಅನ್ನೋದೇ ಇವತ್ತು ನಿಮ್ಮ ಕ್ಷೇತ್ರದಲ್ಲಿ ಇವತ್ತು ಯಾರಾದರೂ ಒಂದು ಒಳ್ಳೆ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿದ್ರೆ ಆ ಬಿಸ್ನೆಸ್ ಮಾಡೋಕ್ಕೆ ಫಾರಿನ್ ಫಂಡಿಂಗ್ ಆಗಿರಲಿ, ಯಾವನಾದರೂ ಆಚೆಯಿಂದ ಬಂದುಬಿಟ್ಟು ಈ ಜಿಲ್ಲೆಯಲ್ಲಿ ನಾವೇನಾದ್ರು ಒಂದು ಇನ್ವೆಸ್ಟ್ ಮಾಡೋಣ, ಒಳ್ಳೆ ಹಾಸ್ಪಿಟಲ್ ಮಾಡೋಣ, ಒಳ್ಳೆ ಬಿಸ್ನೆಸ್ ಮಾಡೋಣ, ಯಾರೂ ಮುಂದೆ ಬರಲ್ಲ. ಇದರಿಂದ ನಿಮಗೂ ಒಳ್ಳೇದಾಗಲ್ಲ, ನಮಗೂ ಒಳ್ಳೇದಾಗಲ್ಲ. ನಿಮ್ಮಿಂದ ನಡೀತಾ ಇರೋದು ಇದೆಲ್ಲ. ನೀವೇ ಸುಮ್ ಸುಮ್ಮನೆ ಹಿಂದೂ ಹಿಂದುತ್ವ, ಹಿಂದುತ್ವಕ್ಕೆ ಅಪಾಯ. ಅರೆ ಸಮ್ರಾಟ್ ಹೃದಯದ ಇವತ್ತು ಮೋದಿ ಹನ್ನೊಂದು ಹನ್ನೆರಡು ವರ್ಷಗಳಿಂದ ಸಂಪೂರ್ಣ ಬಹುಮತದಿಂದ ರಾಜಕಾರಣ ಮಾಡ್ಕೊಂಡು ಡೆಲ್ಲಿಯಲ್ಲಿ ಕೂತಿದ್ದು, ಕರ್ನಾಟಕ ರಾಜ್ಯದಲ್ಲಿ BJP ರಾಜಕಾರಣ ಮಾಡಿಕೊಂಡು, BJP ಕೇಂದ್ರದಲ್ಲಿ BJP ರಾಜ್ಯದಲ್ಲಿ ಇಟ್ಕೊಂಡು, ಹಿಂದೂ ಇವತ್ತು ಖತ್ರೆ ಮೇಹೆ, ಹಿಂದೂ ಖತ್ರೆ ಮೇಹೆ ಅಂತ ಹೇಳ್ಬಿಟ್ಟು ಇವರೆಲ್ಲ ಇವ್ರ ಅಂಗಡಿಗಳನ್ನು ನಡ್ಸ್ಕೊಳ್ಳೋಕ್ಕೆ ಪಿಂಪ್ ನನ್ನ ಮಕ್ಕಳು ಇವರೆಲ್ಲ ಹೋಗ್ಬಿಟ್ಟು ಅಲ್ಲಿ ಗೂಗಲ್ ಪೇ ಫೋನ್ ಪೇ ಮಾಡಿಸ್ಕೊಳ್ಳೋಕ್ಕೆ ನಾವು ಅದು ಮಾಡ್ತಾ ಇದ್ದೀವಿ, ಇದು ಮಾಡ್ತಾ ಇದ್ದೀವಿ. ನಾಚಿಕೆ ಆಗಲ್ಲ ಇವ್ರಿಗೆಲ್ಲ? ಇವತ್ತು ಬಂದ್ಬಿಟ್ಟು ಇವನು ಅವನು ಕೊಂದಂತೆ, ಅವ್ನು ಇವನಿಗೆ ಕೊಂದಂತೆ. ಮಹಾತ್ಮ ಗಾಂಧೀಜಿ ಒಂದು ಮಾತು ಹೇಳ್ತಾರೆ ಬಶೀರ್, ಏನಂತ ಹೇಳಿದ್ರೆ, an eye for an eye will make the whole world blind ಅಂತ. ಒಂದು ಕಣ್ಣು ಈ ಕಡೆ ಒಂದು ಕಣ್ಣು ಅಂತ ಹೇಳಿದ್ರೆ ಪ್ರಪಂಚನೇ ಕುರುಡುತನಕ್ಕೆ ಬಂದ್ಬಿಡುತ್ತೆ. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ, ಸ್ಟಾಪ್ ಮಾಡಬೇಕಿದೆಲ್ಲ, ಸ್ಟಾಪ್ ಮಾಡಬೇಕಿದೆಲ್ಲ. ಇವತ್ತು ಇವ್ನು ಮಾಡಿಬಿಟ್ಟ ಅಂತ ಇವ್ರು ಮಾಡೋದು, ಇವ್ರು ಮಾಡಿಬಿಟ್ರು ಅಂತ ಅವ್ನು ಮಾಡೋದು, ಇದು ಸರಾಸರಿ ತಪ್ಪು. ಇದರಿಂದ ನಮ್ಮ ದೇಶ, ನಮ್ಮ ರಾಜ್ಯ ಇದು ಯಾವತ್ತಕ್ಕೂ ಮುಂದುವರಿಯೋಕ್ಕೆ ಸಾಧ್ಯವೇ ಇಲ್ಲ. ಮಂಗಳೂರಿನಲ್ಲಿ, ಕರಾವಳಿಯಲ್ಲಿ, ದಕ್ಷಿಣ ಕನ್ನಡದಲ್ಲಿ ಇದೆಲ್ಲ ಸ್ಟಾಪ್ ಆಗಬೇಕು. ಇದರಿಂದ ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ ಒಳ್ಳೆಯ ಹೆಸರು ಯಾವತ್ತಿಗೂ ಬರೋಕ್ಕೆ ಸಾಧ್ಯವೇ ಇಲ್ಲ. ಕಳೆದ ಮೂರು ವರ್ಷಗಳಲ್ಲಿ ಇಪ್ಪತ್ತೇಳು ಕಳೆ ಕೊಲೆಗಳಾಗಿವೆ ಮುಸಲ್ಮಾನರದ್ದು. ಆ ಹೆಸರುಗಳ ಲಿಸ್ಟನ್ನು ಪಟ್ಟಿ ನನ್ನ ಹತ್ರ ಇದೆ. ಇದರಲ್ಲಿ ಈ ಕಡೆ ನೋಡಿದ್ರೆ ಯಾವುದಾದ್ರೂ ಒಬ್ಬ ಮುಸಲ್ಮಾನನ ಮೇಲೆ ಒಂದು ಎಫ್ ಐ ಆರ್ ಕೂಡ ಇದ್ರೆ ನೀವೇನು ಶಿಕ್ಷೆ ಕೊಡ್ತೀರಾ ಅನುಭವಿಸೋಕ್ಕೆ ನಾನು ಸಿದ್ಧವಾಗಿರ್ತೀನಿ. ಆದರೆ ಈ ಕಡೆ ಎತ್ತು ನೋಡಿ, ಎಲ್ಲ ಪುಂಡರು, ಕೇಡಿಗಳು, ಐದು ಪೈಸಾ ಉದ್ಯೋಗ ಇಲ್ಲದವರು, ನಿರುದ್ಯೋಗಿಗಳು. ಇವ್ರು ಬಂದ್ಬಿಟ್ಟು ಇವತ್ತು ಏನೂ ಕೆಲಸ ಇಲ್ಲದೆ ಸುಮ್ಮನೆ ಅದು ಬಿ ಜೆ ಪಿನವ್ರು ತೊಗೊಂಬಂದು ಮನೆಗೆ ಕಾಸು ಹಂಚ್ತಾರೆ ಅಂತ ತಿಳ್ಕೊಂಡು ಇದರೆಲ್ಲ ಮಾಡ್ಕೊಂಡು ಹೋದ್ರೆ ಇದು ಎಲ್ಲೂ ಹೋಗುತ್ತೆ ಅನ್ನೋದೇ ಅರ್ಥ ಆಗಿಲ್ಲ. ನಾಮಿನೇಟೆಡ್ ಎಮ್ ಎಲ್ ಸಿ ಬಂದ್ಬಿಟ್ಟು ಇವತ್ತು ನಮ್ಮ ಒಂದು ತಂಗಿ ಮೇಲೆ ಅವಳು ಪಾಕಿಸ್ತಾನಿ ಅಂತ ಹೇಳ್ತಾನೆ. ನಾಚಿಕೆ ಆಗಲ್ಲ ಇವನಿಗೆ? ಈ ಥರ ರಾಜಕಾರಣ ಮಾಡಿಸ್ಬೇಕಾ? ಒಂದು ಎಲೆಕ್ಷನ್ ವಿನ್ ಆಗೋ ಯೋಗ್ಯತೆ ಇಲ್ಲ ಅವನಿಗೆ, ಬಂದ್ಬಿಟ್ಟು ಅವಳು ಪಾಕಿಸ್ತಾನಿ ಅಂತ ಹೇಳ್ತಾನೆ. ಯಾರಿಗೆ? ಫೌಜಿಯಾ ತರನ್ನುಮ್, ನಮ್ಮ ತಂಗಿ ಒಬ್ಳು, ಅವಳಿಗೆ ಹೋಗ್ಬಿಟ್ಟು ಈ ಥರ ಮಾತು ಹೇಳ್ತಾನೆ. ಇದೆಲ್ಲ ನಿಮ್ಮ ರಾಜಕಾರಣಕ್ಕೋಸ್ಕರ ನೀವು ಬಳಸ್ಕೊಂಡು ಅಮಾಯಕರ ಬಲಿ ಬಲಿಪಶುಗಳು ಮಾಡ್ತಿದ್ದೀರಲ್ಲ. ಈ BJP ಆಗಿರಲಿ, ಆರ್ ಎಸ್ ಎಸ್ ಆಗಿರಲಿ, ಇವರೆಲ್ಲ ಒಂದು ಸ್ವಲ್ಪ ಕಟ್ನಿಟ್ಟಾಗಿ ಮುಂದೆ ಪ್ರಚೋದನಾ ಭಾಷಣ ಎಲ್ಲ ಮಾಡೋದನ್ನೆಲ್ಲ ನಿಲ್ಲಿಸಿ ರಾಜ್ಯಕ್ಕೆ ಮುಂದುವರಿಸೋದನ್ನ ಕಲ್ತ್ಕೊಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಬಶೀರ್. ಮತ್ತೊಂದು ಮಾತು ಏನು ಅಂತ ಹೇಳಿದ್ರೆ, ಸರ್ಕಾರ ನೋಡ್ರಿ ಎಂತೆಂಥ ಉಗ್ರರನ್ನ ಹಿಡ್ದಾಕಿಲ್ಲ, ಎಂತೆಂಥ ನಕ್ಸಲರನ್ನ, ಎಂತೆಂಥ ಇವ್ರನ್ನ ಹಿಡ್ದಾಕಿಲ್ಲ ಸರ್ಕಾರ. ಇದನ್ನ ತಡೆ ಮಾಡಬೇಕಾಗಿದೆ. ಇವಾಗ ಮೊನ್ನೆ ಅಷ್ಟೇ ಈ ಇವನು ನೀಚನ ಕೊಲೆ ಆಯ್ತಲ್ಲ ಸುಹಾಸ್ ಶೆಟ್ಟಿದು, ಆವಾಗ ಇವರು ಆ್ಯಂಟಿ ನಕ್ಸಲ್ ಫೋರ್ಸ್ ಅದೇ ಮಾದರಿಯಲ್ಲಿ ಒಂದು ಆ್ಯಂಟಿ ಕಮ್ಯುನಲ್ ಫೋರ್ಸ್ ಅಂತ ಹೇಳ್ಬಿಟ್ಟು ಒಂದು ಇದನ್ನು ಮಾಡಿದ್ದಾರೆ. ಅಟ್ಲೀಸ್ಟ್ ಅದ್ರ ಮೇಲೆ ಒಂದು ಸ್ವಲ್ಪ ಇದು ಮಾಡಿ ಒಂದು ಸ್ವಲ್ಪ ಸೀರಿಯಸ್ ಆಗಿ ಅದನ್ನು ಮಾಡ್ಕೊಂಡಿದ್ದರೆ ಇವತ್ತು ಇದು ನಡೀತಾ ಇರಲಿಲ್ಲ. ಮುಂದಕ್ಕೆ ನಾನು ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ಇಲ್ಲಿಗೆ ನಿಂತ್ಕೋದ್ರೆ ಇದು ಸರಿಯಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿ ಈ ಸಮಾಜ ವಿದ್ ದ್ರೋಹಿ ಸಮಾಜ ದ್ರೋಹಿ ಸಂಘಟನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸಮಾಜ ದ್ರೋಹಿ, ಸಮಾಜಕ್ಕೆ ಏನು ಒಳ್ಳೇದು ಮಾಡಲಾರ್ದ ಬಜರಂಗದಳವನ್ನು ಬ್ಯಾನ್ ಮಾಡಬೇಕು ಸರ್ಕಾರ ಅಂತ ನಾನು ಕೈ ಮುಗಿದು ಸರ್ಕಾರದಿಂದ ಕೇಳ್ಕೊತೀನಿ. ಮತ್ತೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿ ಬಜರಂಗದಳ ಬ್ಯಾನ್ ಆಗಲೇಬೇಕು ಅಂತ ಮಾಡಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕಳೆದ ಎಂಟು ಹತ್ತು ವರ್ಷಗಳಿಂದ ನೀವು ಎತ್ತು ನೋಡ್ಕೊಳ್ಳಿ ಯಾವ ಥರ ರಾಜಕಾರಣ ನಡೀತಾ ಇದೆ ನಮ್ಮ ರಾಜ್ಯದಲ್ಲಿ ಅಂತ ಹೇಳ್ಬಿಟ್ಟು.
ನೀವು ಅಲ್ಲಿನ ಶಾಸಕರ ಭಾಷಣಗಳನ್ನು ಎತ್ತು ನೋಡಿ, ಅಲ್ಲಿ ಬರುವ ಗೆಸ್ಟ್ ಸ್ಪೀಕರ್ಸು ಅಲ್ಲಿಗೆ ಬಂದು ಮೊನ್ನೆ ಅಷ್ಟೇ ಚಕ್ರವರ್ತಿ ಸೂಲಿಬೆಲೆ ಮಾಡಿದ ಮಾತುಗಳೇನು, ಅಲ್ಲಿ ಎಲ್ಲ ಈ ಶರಣ್ ಪಂಪ್ವೆಲ್ ಮಾಡಿದ ಮಾತುಗಳೇನು ಅದು ನೋಡ್ಕೊಳ್ಳಿ. ಹರೀಶ್ ಪೂಂಜಾ ನಡ್ಕೊಂಡಿದ್ದು ನಾವು ಅವರ ನಡವಳಿಕೆಯನ್ನು ನೋಡ್ಕೊಳ್ಳಿ, ನೀವು ಭರತ್ ಶೆಟ್ಟಿಯನ್ನು ನೋಡ್ಕೊಳ್ಳಿ. ಇವ್ರದೆಲ್ಲ ಏನು ಅಂತ ಹೇಳಿದ್ರೆ, ಇವ್ರ ಅಂಗಡಿ ನಡಿಬೇಕು ಅಂತ ಹೇಳಿದ್ರೆ ಇವರು ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿ ಹಿಂದೂಗಳನ್ನು ಒಂದು ಸೈಡ್ ಮಾಡಿಕೊಂಡ್ರೆ ಮಾತ್ರ ಇವ್ರ ರಾಜಕಾರಣ ನಡೀತದೆ. ಅದಕ್ಕೋಸ್ಕರ ಇವತ್ತು ಕರಾವಳಿಯಲ್ಲಿ ಇವರ ರಾಜಕಾರಣಕ್ಕೋಸ್ಕರ, ಇವರ ರಾಜಕಾರಣದ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಅಮಾಯಕರನ್ನ ಬಲಿಪಶು ಮಾಡ್ತಿದ್ದಾರೆ. ಕಳೆದ ಎಂಟು ಹತ್ತು ವರ್ಷಗಳಿಂದ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ಕಡೆಯಿಂದ ಯಾವುದೇ ಪ್ರಚೋದನಾ ಭಾಷಣ ಅಗರ್ಸೆ ಆಗಿದ್ರೆ ನೀವು ಅದನ್ನು ತಗೊಬಂದು ತೋರಿಸಿ, ಒಂದು ತೋರ್ಸೋಕ್ಕಾಗಲ್ಲ ನಿಮ್ಮ ಕೈಯಲ್ಲಿ. ನಮ್ಮ ಕಡೆಯಿಂದ ಯಾರಾದರೂ ಕೆಣಕಿದಾರಾ? ನಮ್ಗಿಂತ ಯಾರಾದರೂ ಎದುರಾಕೊಂಡಿದ್ದಾರಾ? ಇಲ್ಲ. ಮತ್ತೆ ನಮ್ಮವರು ಇಪ್ಪತ್ತೇಳು ಕೊಲೆ ಆಗಿದೆ ಕಳೆದ ಮೂರು ವರ್ಷಗಳಲ್ಲಿ, ಇಪ್ಪತ್ತೇಳು ಕೊಲೆಗಳಾಗಿವೆ. ಈ ಕೊಲೆಗಳಲ್ಲಿ ಯಾವುದಾದ್ರೂ ಒಬ್ಬ ಕೊಲೆಯಾದವನು ಅವನ ಮೇಲೆ ಒಂದು ಸಣ್ಣ ಎಫ್ ಐ ಆರ್ ಕೂಡ ಇದ್ದರೆ ನೀವೇನು ಶಿಕ್ಷೆ ಕೊಡ್ತೀರಾ ನಾನು ಅನುಭವಿಸೋಕ್ಕೆ ಸಿದ್ಧ ಆಗಿರ್ತೀನಿ. ಆದರೆ ಈ ಕಡೆ ಎತ್ತು ನೋಡ್ಕೊಳ್ಳಿ, ಈ ನೀಚರು, ಈ ಪುಂಡರು, ಕೇಡಿಗಳೆಲ್ಲ, ಈ ಬಜರಂಗದಳದ ಕೇಡಿಗಳು ಎಲ್ಲ ಸೇರಿ ಇವತ್ತು ಈ ಕೃತ್ಯಗಳನ್ನು ಇವರು ಇದು ಮಾಡಿರೋದು. ಮೊನ್ನೆ ಅಷ್ಟೇ ಹೋಗ್ಬಿಟ್ಟು ಬಾಜ್ಪೇಯಿ ಚಲೋ ಅಂತ ಹೇಳ್ಬಿಟ್ಟು ಈ ನೀಚರು, ಬಜರಂಗದಳದ ಕೇಡಿಗಳು, ಹೇಡಿಗಳು ಬಜ್ಪೆ ಚಲೋ ಮಾಡ್ತಾರಲ್ಲ, ಏನು ಎನ್ ಐ ಎಗೆ ಬರ್ತಿ ಇದು ವಹಿಸಿ ಇದರ ತನಿಖೆಯನ್ನ ಸುಹಾಸ್ ಶೆಟ್ಟಿ ಕೊಲೆಯನ್ನ ಅಂತ ಬಿಟ್ಟು ನಿಮಗ್ ನಾಚಿಕೆ ಆಗಲ್ಲ? ನೀವ ಹಿಂದೂಗಳು, ನೀವ ಹಿಂದುತ್ವೋಸ್ಕರ ಹೋರಾಡ್ತಿರೋದು. ಹಿಂದುತ್ವಕ್ಕೆ ಹೋರಾಟ ಮಾಡೋರು ಮೊದಲು ಕೀರ್ತಿಗೋಸ್ಕರ ನ್ಯಾಯ ಕೇಳ್ಬೇಕು ನೀವು. ಇದೇ ನೀಚ ಸತ್ನಲ್ಲ ಮೊನ್ನೆ ಸುಹಾಸ್ ಶೆಟ್ಟಿ, ಅವನು ಕೊಂದದ್ದು ಕೀರ್ತಿಗೆ. ಕೀರ್ತಿ ಹಿಂದೂ ಅಲ್ವಾ? ಇವತ್ತು ತಗೊಂಡೋಗ್ಬಿಟ್ಟು ಇಪ್ಪತ್ತೈದು ಲಕ್ಷ ಈ ಬಿ ಜೆ ಪಿನವರು, ಆರ್ ಎಸ್ ಎಸ್ನವರು ಅವನ ಮನೆಗೆ ಕೊಟ್ರಲ್ಲ, ನಿಮಗೆ ಅವ್ರು ಸ್ವಲ್ಪನೂ ಬುದ್ಧಿ ಇರ್ಲಿಲ್ವಾ? ಸ್ವಲ್ಪನೂ ನಿಮ್ಮಲ್ಲಿ ಕರುಣೆ ದಯೆ ಬರ್ಲಿಲ್ವಾ? ಕೀರ್ತಿಗೆ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಕಾಸು ಕೊಡಕ್ ಬಂದಿರಲ್ಲ ನಿಮ್ಗೆ? ಇವನು ಕೊಂದಾಕದ್ನಲ್ಲ ಕೀರ್ತಿ, ಅವನು ಹಿಂದೂ ಅಲ್ವಾ? ಬರೀ ಇಲ್ಲಿ ಮುಸಲ್ಮಾನರು ಇನ್ವಾಲ್ವ್ ಆಗಿದ್ದಾರೆ ಅಂದ್ಬಿಟ್ಟು ಇವನು ನಮ್ಮ ಕಾರ್ಯಕರ್ತ ಅನ್ಕೊಂಡು ನಿಮ್ಮ ಮತಾಂಧ ರಾಜಕಾರಣಕ್ಕೋಸ್ಕರ ನೀವು ಇವತ್ತು ಈ ನೀಚ ರಾಜಕಾರಣ ನಡೆಸ್ತೀರಾ? ಕ್ರಿಯೆಗೆ ಪ್ರತಿಕ್ರಿಯೆಯಿಂದ ಹೇಳಿ ಬೊಮ್ಮೈ ಅವನ ಮಾತು ಇವತ್ತು ಎತ್ಕೊಂಡು ಒಬ್ಬ ಹಿಂಗ್ ಮಾಡ್ದ, ಒಬ್ಬ ಹಿಂಗ್ ಮಾಡ್ದ. An eye for an eye will make the whole blind. ಇದು ಮಹಾತ್ಮ ಗಾಂಧೀಜಿ ಹೇಳಿರೋದು. ಇದು ಎಲ್ಲಿಗೆ ಹೋಗುತ್ತೆ, ಎಲ್ಲಿಗೆ ನಿಲ್ಲುತ್ತೆ, ಎಲ್ಲಿಗೆ ಮುಟ್ಟುತ್ತೆ ಅನ್ನೋದು ಅರ್ಥ ಆಗ್ತಿಲ್ಲ. ರಾಜ್ಯಕ್ಕೆ, ಈ ಸಮಾಜಕ್ಕೆ ಏನಾದರೂ ಒಳ್ಳೇದನ್ನ ಮಾಡಿದ್ರೆ ಬಜರಂಗದಳ ಮುಂದೆ ಬಂದು ತೋರಿಸ್ಲಿ, ನಾವು ಇದೆಲ್ಲ ಮಾಡಿದ್ದೀವಿ. ಕೋವಿಡಲ್ಲಿ ಎಲ್ಲರೂ ಹೋಗಿದ್ರಿ ನೀವು ಹೇಡಿಗಳ್ರ? ನಿಮ್ಮಲ್ಲಿ ಒಂದು ಸ್ವಲ್ಪ ಆದ್ರೂ ಕರುಣೆ ಇದ್ದಿದ್ದೀರೆ ನೀವು ಕೋವಿಡಲ್ಲಿ ಆಚೆ ಬಂದ್ಬಿಟ್ಟು ಜನ ಸೇವೆ, ಸಮಾಜ ಸೇವೆ ಮಾಡಬೇಕಾಗಿತ್ತು. ಹೇಡಿಗಳ ಥರ ಹೋಗ್ಬಿಟ್ಟು ಮನೆಯಲ್ಲಿ ನೀವು ಬಚ್ಚಿಕೊಂಡಿದ್ರಿ, ಪ್ರಾಣಕ್ಕೆ ಅಷ್ಟೊಂದು ಭಯ ನಿಮಗೆ. ಇವತ್ತು ಬಂದ್ಬಿಟ್ಟು ಯಾವನೋ ಅಮಾಯಕ ಒಬ್ಬ ಮಸೀದಿಗೆ ಸೆಕ್ರೆಟರಿ ಆದವನು, ಒಂದು ಸಣ್ಣ ಎಫ್ ಐ ಆರ್ ಕೂಡ ಇಲ್ಲ, ಅವನಿಗೋಗ್ಬಿಟ್ಟು ಕೊಲೆ ಮಾಡ್ಬಿಟ್ಟು ನಾವೇನು ದೊಡ್ಡತನ ತೋರಿಸ್ತೀರಾ? ಬಾಜ್ಪೇಯಿ ಚಲೋಲ್ಲಿ ಅವನು ನಿಂತ್ಕೊಂಡು ಮಾತಾಡ್ತಾನೆ, ಯಾವುದೋ ಒಂದು ಹಿಂದಿ ಫಿಲಿಂ ಡೈಲಾಗ್ ಅದು, ವಕ್ತ್ ಬಿ ಹಮ್ ತಯ ಕರೆಂಗೆ ಜಗಾ ಬಿ ಹಮ್ ತಯ ಕರೆಂಗೆ ಅಂದ್ಬಿಟ್ಟು ಅದಕ್ಕೆ ಕಾಪಿ ಹೊಡ್ಕೊಂಡು ನೀನು Kannada ದಲ್ಲಿ ಹೇಳ್ಬಿಟ್ರೆ ನೀನೇನು ದೊಡ್ಡ ಮನುಷ್ಯ ಆಗ್ಬಿಟ್ಟಿದ್ಯಾ?
ಎಲ್ಲೋ ಒಂದ್ ಕಡೆ ಇವನ್ ಹೇಳಿ ಇವನ್ ರಾಜಕಾರಣ ಇವನ್ ಮಾಡ್ಕೊಂಡ, ಅಮಾಯಕರು ಬಲಿಪಶು ಆದ್ರು. ಇವತ್ತು ಒಂದು ಪ್ರಾಣ ಅಂತ ಹೇಳಿದ್ರೆ ಆ ತಾಯಿ ಮೇಲೆ ಏನ್ ನಡೆಯುತ್ತೆ, ಅವರ ಅಕ್ಕ ತಂಗಿ ಮೇಲೆ ಏನ್ ನಡೀತದೆ, ಅವರ ಮನೆಯವ್ರ ಮೇಲೆ, ಆ ಮಕ್ಕಳ ಮೇಲೆ ಏನ್ ನಡೀತದೆ, ಒಂದ್ ಸ್ವಲ್ಪನೂ ಬುದ್ಧಿ ಇಲ್ಲ. ಇವತ್ತು ರಾಜಕಾರಣಕ್ಕೋಸ್ಕರ ಇದೆಲ್ಲ ಮಾಡ್ಕೊಂಡು ನೀವು ಏನ್ ಸಿಗುತ್ತೆ ಅಂತ ಕೇಳಕ್ ಇಷ್ಟಪಡ್ತೀನಿ. ನಿಂತ್ಕೊಂಡು ಮಾತಾಡುವಾಗ ಒಬ್ಬ ನಾಮಿನೇಟೆಡ್ ಎಮ್ ಎಲ್ ಸಿ, ನಾಚಿಕೆ ಇಲ್ಲದ ನೀಚ ಅಂತೀನಿ ಅವನಿಗೆ, ಬಂದ್ಬಿಟ್ಟು ಒಬ್ಬ ನಮ್ಮದೇ ರಾಜ್ಯದ ಒಬ್ಬ ಮಹಿಳೆ, ನನ್ನ ತಂಗಿ, ಅವಳಿಗೋಗ್ಬಿಟ್ಟು ಪಾಕಿಸ್ತಾನಿ ಅಂತ ಹೇಳ್ತಾನೆ. ಏನೋ ಒಂದ್ ಸ್ವಲ್ಪ ಹಿಂದೂಗಳು ಓ ಅಂತ ಕಿರಿಚ್ತಾರೆ, ಇವನೇನಾದ್ರು ಒಂದು ಭಾಷಣ ಮಾಡಿದಾಗ ಆ ಓ ಅಂತ ಕಿರಿಚ್ಕೊಳಕ್ಕೆ ಯಾರಿಗೋ ನೀನು ಪಾಕಿಸ್ತಾನಿ ಅಂತ ಹೇಳ್ಬಿಡ್ತೀಯ, ನಾಚಿಕೆ ಆಗಲ್ಲ ನಿನಗೆ? ನೀನು ಎಷ್ಟು ಈ ರಾಜ್ಯಕ್ಕೆ ಒಬ್ಬ ಸಿಟಿಸನ್ನು ಅಷ್ಟೇ ನಾಗರಿಕ ಸಿಟಿಸನ್ ನಾನು ಕೂಡ, ಅವಳು ಕೂಡ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಸರಿಯಾದ ರಾಜಕಾರಣ ಮಾಡ್ಕೊಂಡು ಜನರ ಸೇವೆ ಮಾಡ್ಕೊಂಡು ಹೋಗ್ರಿ ಮುಂದೆ ಅಂತ ಹೇಳಿದ್ರೆ ಇದೆಲ್ಲ ಏನು, ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಇದು, ಎಲ್ಲಿಗೆ ಮುಟ್ಟುತ್ತೆ ಇದು? ನೀನೊಂದು ಮಾಡಿದೆ ಅದಕ್ಕೆ ನಾನೊಂದು ಮಾಡಿದೆ ಅಂತ ಹೇಳಿದ್ರೆ ನಾಳೆ ದಿನ ಇದಕ್ಕೆ ಅಂತ್ಯ ಇದೆಯಾ? ಸರ್ಕಾರದಿಂದ ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ. Congress ಸರ್ಕಾರ ಈ ಸರ್ಕಾರಕ್ಕೆ ಬರಕ್ಕಿಂತ ಮುಂಚೆ ಚುನಾವಣಾ ಭಾಷಣಗಳಲ್ಲಿ ಬಜರಂಗದಳವನ್ನ ನಾವು ಬ್ಯಾನ್ ಮಾಡ್ತೀವಿ ಅಂತ ಹೇಳಿದ್ರು. ಸಾಲದ ಇಷ್ಟೊಂದು ಕೊಲೆಗಳಾಗಿರೋದು, ಇನ್ನು ಬಜರಂಗದಳವನ್ನ ನಾವು ಅನುಭವಿಸ್ಕೊಂಡು ಇವರನ್ನ ಇದು ಮಾಡ್ಕೊಂಡು ಹೋಗ್ಬೇಕಾ ಮುಂದಕ್ಕೆ? ಸರ್ಕಾರ ಇದನ್ನ ಕೂಡಲೇ ಬ್ಯಾನ್ ಮಾಡಬೇಕು. ರಾಜ್ಯಾದ್ಯಂತ ಇದು ಇಲ್ಲಿಗೆ ನಿಲ್ಗೋಗ್ಬೇಕು. ಮುಂದಕ್ಕೆ ಏನಾದರೂ ಒಂದಾದ್ರೂ ಈ ಥರ ಘಟನೆ ಆದ್ರೆ ರಾಜ್ಯಾದ್ಯಂತ, ನಾನು ಹೇಳ್ತಾ ಇದ್ದೀನಿ, ರಾಜ್ಯಾದ್ಯಂತ ಪ್ರತಿಭಟನೆ ಆಗುತ್ತೆ. ಸರ್ಕಾರ ಇದಕ್ಕೆ ಎಚ್ಚರ ವಹಿಸ್ಕೊಂಡು ಇದಕ್ಕೆ ಒಂದು ಆಂಟಿ ನಕ್ಸಲ್ ಫೋರ್ಸ್ ತರ ಯಾವುದು ನೀವು ನೀವೇ ಘೋಷಣೆ ಮಾಡಿರೋದು, ಆಂಟಿ ಕಮ್ಯುನಲ್ ಫೋರ್ಸ್ ಅಂತ ಮಾಡಿದ್ರಲ್ಲ, ಅದಕ್ಕೊಂದು ಸ್ವಲ್ಪ ನೀವು ಬೆಂಬಲಿಸಿ ಅದನ್ನ ಇಂಪ್ಲಿಮೆಂಟ್ ಮಾಡಿದ್ದಿದ್ರೆ ಇವತ್ತು ಇಬ್ಬರು ಅಮಾಯಕರು ಸಾಯ್ತಿರ್ಲಿಲ್ಲ. ಇದಕ್ಕೆ ಯಾರು ಹೊಣೆಗಾರರು? ಅಲ್ಲಿ ಬಿ ಜೆ ಪಿನವ್ರು ತಗೊಂಡೋಗ್ಬಿಟ್ಟು ಒಂದು ಕಾಸು ಕೊಟ್ಟು ಎಲ್ಲ ಮಾಡಿ, ಅವ್ರಿಗೂ ಪ್ರಶ್ನೆ ಮಾಡೋಕೆ ಇಷ್ಟಪಡ್ತೀನಿ. ನಿಮ್ಮ ರಾಜಕಾರಣ ಬೇರೆ ಥರದಲ್ಲಿ ಮಾಡಿ, ಇದ್ರಲ್ಲಿ ರಾಜಕಾರಣ ಮಾಡೋದಲ್ಲ. ಹೋಗ್ಬಿಟ್ಟು ನೀವು ಕಾಸು ಹಂಚ್ತಿದ್ದೀರಾ, ನಿಮಗೆ ಇವತ್ತು ಪ್ರಶ್ನೆ ಮಾಡ್ತೀನಿ, ಕೀರ್ತಿಗೆ ನ್ಯಾಯ ಕೇಳೋರು ಯಾರು? ಕೀರ್ತಿ ಹಿಂದೂ ಅಲ್ವಾ? ಬೇರೆ ಸುಹಾಸ್ ಶೆಟ್ಟಿನ ಹಿಂದೂ, ಅವನು ಕೊಂದದ್ದು ಹಿಂದೂಗಲ್ವಾ? ಇದೇನಾ ನಿಮ್ಮ ಹಿಂದುತ್ವ? ನಿಮ್ಮ ರಾಜಕಾರಣಕ್ಕೆ ಬಳಸ್ಕೊಳಕ್ಕೆ ಇಷ್ಟಪಡುವುದೊಂದು ನಿಮ್ಮ ಇದು ಹಿಂದುತ್ವ. ತಪ್ಪು, ಇದೆಲ್ಲ ತಪ್ಪು. ರಾಜ್ಯಾದ್ಯಂತ ಪ್ರತಿಭಟನೆ. ಅಕಸ್ಮಾತ್ Congress ಸರ್ಕಾರ ಇದ್ರ ಮೇಲೆ ಎಚ್ಚರ ವಹಿಸಿ ಅಲ್ಲಿ ಶಿಸ್ತು ಒಂದು ಸುವ್ಯವಸ್ಥೆಯನ್ನ ಕಾಪಾಡಲಿಲ್ಲ ಅಂತ ಹೇಳಿದ್ರೆ ಮಂಗಳೂರಿನಲ್ಲಿ ಇದು ತುಂಬಾ ದೊಡ್ಡ ಒಂದು ಪ್ರತಿಭಟನೆ ನಡೀತದೆ ಅಂತ ಹೇಳಕ್ ಇವತ್ತು ಇಷ್ಟಪಡ್ತಿದ್ದೀನಿ. ಕಳೆದ ಎಂಟತ್ತು ವರ್ಷ ಎತ್ ನೋಡ್ಕೊಳ್ಳಿ ರಾಜಕಾರಣ, ನೀವು ಮಂಗಳೂರಲ್ಲಿ ಏನೇನು ನಡೆದಿದೆ ಅಂತ ಹೇಳ್ಬಿಟ್ಟು ಯಾವತ್ತಿಗೂ ಕೂಡ ನಮ್ಮ ಕಡೆಯಿಂದ ಯಾವ ಪ್ರಚೋದನಾಕಾರಿ ಹೇಳಿಕೆ, ಯಾವ ಪ್ರಚೋದನಾಕಾರಿ ಭಾಷಣ ನಮ್ಮ ರಾಜಕಾರಣದ ನಮ್ಮ ನಾಯಕರಿಂದ ಆಗಲಿ ನಮ್ಮ ಮುಖಂಡರಿಂದ ಆಗಲಿ ನಮ್ಮ ಕಡೆಯಿಂದ ಯಾವತ್ತಿಗೂ ಆಗಿಲ್ಲ. ಆದ್ರೆ ಇವ್ರು ಮಾಡಿರೋದು ಏನೇನು, ಗುಟ್ಟು ಗುಟ್ಟಾಗಿ ಒಂದು ಶಾಲೆಯಲ್ಲಿ ಹೋಗ್ಬಿಟ್ಟು ಗನ್ ಟ್ರೈನಿಂಗ್ ತಗೊಳ್ತಾರೆ. ಕೇಳಕ್ ಹೋದ್ರೆ ಅದೇನು ಎ ಕೆ ಫಾರ್ಟಿ ಸೆವೆನ್ ಅಂತ ಕೇಳ್ತಾರೆ. ಗುಟ್ಟು ಗುಟ್ಟಾಗಿ ವೆಪನ್ ಟ್ರೈನಿಂಗ್ ತಗೊಳ್ಳೋದು ತಪ್ಪಲ್ವಾ?
ಮಚ್ಚು ಲಾಂಗುಗಳನ್ನ ತಗೊಂಡು ಮೆರವಣಿಗೆ ನಡೆಸ್ತಾರೆ. ಏನು ಅಂತ ಹೇಳಿದ್ರೆ ಇದು ಆಯುಧ ಪೂಜೆ ಅಂತ ಹೇಳ್ಬಿಟ್ಟು ತ್ರಿಶೂಲ್ ದೀಕ್ಷೆ ಹೆಸರಲ್ಲಿ ಚಾಕುಗಳನ್ನ ಹಂಚ್ತಾರೆ. ಇದೆಲ್ಲ ಸರ್ಕಾರ ಸುಮ್ಮನೆ ಕೂತಿದ್ದಕ್ಕೆ ಇವತ್ತು ಇದೆಲ್ಲ ನಡೀತಾ ಇರೋದು. ಹರೀಶ್ ಪೂಂಜಾ ನಡೆದಿದ್ದ ನಡವಳಿಕೆ ನೋಡ್ಕೊಳ್ಳಿ, ನೀವು ಅಲ್ಲಿ ಸುಹಾಸ್ ಶೆಟ್ಟಿ ಮಾಡಿದ್ ನೋಡ್ಕೊಳ್ಳಿ, ಅಲ್ಲಿ ಭರತ್ ಶೆಟ್ಟಿ ಮಾಡಿದ್ ನೋಡಿ, ಶರಣ್ ಪಂಪ್ವೆಲ್ ಮಾಡಿದ್ರು, ಎಲ್ಲ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಆಗಿ ಇವರು ಮಾತಾಡುವ ಮಾತುಗಳನ್ನ ಎತ್ತು ನೋಡ್ಕೊಳ್ಳಿ. ಕೇವಲ ಇವರ ರಾಜಕಾರಣಕ್ಕೋಸ್ಕರ ಇವತ್ತು ಯಾವುದೇ ಮಾತು ಇವರಲ್ಲಿ ನಿಂತ್ಕೊಂಡು ಮಾತಾಡ್ತಿದಾರಲ್ಲ, ಕೇವಲ ರಾಜಕಾರಣಕ್ಕೋಸ್ಕರ. ಯಾಕೆ ಹಿಂದೂಗಳನ್ನ ಒಂದ್ ಸೈಡ್ ಮಾಡ್ಕೊಂಡ್ರೆ ಕನ್ಸಾಲಿಡೇಟೆಡ್ ವೋಟ್ ಬ್ಯಾಂಕ್ ಅಂತ ಹೇಳ್ಬಿಟ್ಟು ಮುಸಲ್ಮಾನರನ್ನ ಟಾರ್ಗೆಟ್ ಮಾಡೋಕ್ಕೋಸ್ಕರ ಇವತ್ತು ಈ ಭಾಷಣಗಳನ್ನ ಇವರು ಬೆಂಬಲಿಸ್ತಾರೆ. ನಾನಿವತ್ತು ನೀವು ಯುವಕರಿಂದ ನಾನು ಕೇಳ್ಕೊಳ್ತೀನಿ, ಈ ರಾಜಕಾರಣಿಗಳ ಹಿಂದೆ ನೀವು ಬಾಲ ಅಲ್ಲಾಡ್ಸ್ಕೊಂಡ್ರೆ ನಿಮಗೆ ಏನೂ ಸಿಗಲ್ಲ. ನಿಮ್ಮ ಭವಿಷ್ಯ ನೋಡ್ಬೇಕು, ನೀವು ನಿಮ್ಮ ಉದ್ಯೋಗ ನೋಡ್ಬೇಕು. ಇಷ್ಟೇ ನೀವು ಶಾಲ್ ಹಾಕೊಂಡು ಓಡಾಡ್ತೀರಲ್ಲ, ಹೋಗ್ಬಿಟ್ಟು ಅದೇ ನಾಯಕರನ್ನ ಕೇಳಿ ಉದ್ಯೋಗ ಕೊಡ್ರು ಅಂತ ಹೇಳ್ಬಿಟ್ಟು. ಮನೆಯಲ್ಲೇ ಇರಲ್ಲ ಅವರು, ನಾನು ಇಲ್ಲ ಅಂತ ಹೇಳ್ತೀರಿ. ಆಚೆ ಹೋಗ್ಬಿಟ್ಟು ಅವ್ರ ಸೆಕ್ಯೂರಿಟಿ ಬಂದು ಹೇಳ್ತಾರೆ ಸಾಹೇಬ್ರು ಮನೆಯಲ್ಲಿ ಇಲ್ಲ ಅಂದ್ಬಿಟ್ಟು. ಕೇಳಿ ನೋಡಿ, ಉದ್ಯೋಗ ಕೇಳ್ರಿ. ನೀವೆಲ್ಲ ನಿರುದ್ಯೋಗಿಗಳು, ನೀವೆಲ್ಲ ಶಾಲ್ ಹಾಕೊಂಡು ಅದ್ ಮಾಡ್ಕೊಂಡು ಹಿಂದುತ್ವನ ಇದು? ನೀವು ಮಾಡ್ತಿರೋದು ಹಿಂದುತ್ವನ? ಕೊಲೆ ಮಾಡೋದು ಹಿಂದುತ್ವನ? ಪ್ರಶ್ನೆ ಮಾಡ್ತಿದ್ದೀನಿ, ಉತ್ತರ ಕೊಡಬೇಕು. ಬಾಜ್ಪೇಯಿ ಚಲೋ ಅಂತೆ, ಬಾಜ್ಪೇಯಿ ಚಲೋ. ಯಾವನಿಗೋಸ್ಕರ ನೀವು ಕೇಳಿದ್ದು ನ್ಯಾಯ? ಈ ನೀಚನಿಗೆ ನಿಮ್ದೇ ತಮ್ಮನಿಗೆ ಕೊಲ್ಲಿಲ್ವಾ ಇವನು? ಕೀರ್ತಿ ನಿಮಗ್ ತಮ್ಮ ಅಲ್ವಾ? ಅವನು ಹಿಂದೂ ಅಲ್ವಾ? ನಿಮ್ಮ ಕಾರ್ಯಕರ್ತ ಕೊಂದ್ಬಿಟ್ರೆ ಓಕೆ, ಮುಸಲ್ಮಾನ ಕೊಂದ್ರೆ ಅದು ಕೊಲೆ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ, ನಾಚಿಕೆ ಆಗ್ಬೇಕು. ಸರ್ಕಾರದಿಂದ ಕೇಳ್ಕೊತೀನಿ, ಈ ಬಜರಂಗದಳವನ್ನ ಬ್ಯಾನ್ ಮಾಡ್ಬೇಕು ಸರ್ಕಾರ. ಇವಾಗ ಚುನಾವಣಾ ಭಾಷಣಗಳಲ್ಲಿ ಸರ್ಕಾರ ರಚಿಸಕ್ಕಿಂತ ಮುಂಚೆ ಚುನಾವಣಾ ಭಾಷಣಗಳಲ್ಲಿ ಹೇಳುತ್ತಲ್ಲ ಸರ್ಕಾರದ ಎಲ್ಲ Congress ನಾಯಕರು ಹೇಳಿದ್ರಲ್ಲ, ಬಜರಂಗದಳವನ್ನ ಬ್ಯಾನ್ ಮಾಡ್ತೀವಿ ಅಂತ. ಇಷ್ಟು ಕೊಲೆಗಳು ಸಾಲದ ಅವ್ರಿಗೆ ಬ್ಯಾನ್ ಮಾಡಕ್ಕೆ? ಪಿ ಎಫ್ ಐ ಬ್ಯಾನ್ ಆಯ್ತಲ್ಲ, ಅದೇ ತರ ಅದೇ ಇದ್ರಲ್ಲಿ ನೀವು ಮಾಡ್ರಿ. ಬಜರಂಗದಳ ಅಟ್ಲೀಸ್ಟ್ ನಮ್ಮ ಸ್ಟೇಟಲ್ಲಿ ಬ್ಯಾನ್ ಮಾಡ್ರಿ. ಏನಕ್ಕೆ ಅವ್ರನ್ನ ನೀವು ಚೂ ಬಿಟ್ಕೊಂಡಿದ್ದೀರಾ? ಇಷ್ಟೊಂದೆಲ್ಲ ನಡೀತಾ ಇದೆ ಮಂಗಳೂರಿನಲ್ಲಿ. ಇದರಿಂದ ಯಾರು ಫಾರಿನ್ ಇನ್ವೆಸ್ಟ್ಮೆಂಟ್ ಆಗ್ತಾರಾ? ಯಾರಾದ್ರೂ ತಗೊಂಬಂದ್ಬಿಟ್ಟು ಬಿಸ್ನೆಸ್ ನಡೀತದ? ಹತ್ತತ್ತು ದಿನಕ್ಕೆ ನೀವು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕ್ಕೊಂಡು ನೀವು ಕರ್ಫ್ಯೂ ಹಾಕ್ಕೊಂಡಿದ್ರೆ ಅಲ್ಲಿ ಯಾವನ ಇನ್ವೆಸ್ಟ್ಮೆಂಟಿಗೆ ಬರ್ತಾನ? ಮುಂದೆ ರಾಜ್ಯ ಮುಂದೆ ಬರೀತದ? ಸಮಾಜ ಮುಂದೆ ಬರೆಯುತ್ತಾ? ಈ ಸಮಾಜ ದ್ರೋಹಿ, ಈ ಸಮಾಜಕ್ಕೆ ಹಾಳು ಮಾಡುವ ಸಂಘಟನೆ ಬಜರಂಗದಳ ಮೊದಲು ಬ್ಯಾನ್ ಆಗ್ಬೇಕಂತ ಹೇಳ್ತೀನಿ ನಾನು.